ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash kannadvlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೈಮಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ರೊಟ್ಟಿ, ಬ್ರೇಕ್ಫಾಸ್ಟಿಗೆ ರೊಟ್ಟಿ ಹಾಗೆ ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಪಲ್ಯನ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ನಾನು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತೀನಿ. ತುಂಬ ಅಪರೂಪ ನಾನು ಹಾಗಲಕಾಯಿ ಪಲ್ಯ ಮಾಡೋದು. ಹಾಗೆಯೇ ಈ ರೀತಿಯಾಗಿ ಮಾಡಿದ್ರೆ ಮಾತ್ರ ನಾನು ಹಾಗಲಕಾಯಿ ಪಲ್ಯ ತಿನ್ನೋದು ಕೂಡ. ಆ್ಯಂಡ್ ಹಾಗಲಕಾಯಿ ಪಲ್ಯನ ಒಂದು 2-3 ರೀತಿ ಮಾಡ್ತಾರೆ. ಹಾಗಲಕಾಯಿ ಕಹಿ ಬರಬಾರ್ದು ಅಂತ ಹುರಿದು ಕೂಡ ಮಾಡ್ತಾರೆ. ಹಾಗೆ ಈ ರೀತಿ ಮಾಡಿದ್ರು ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ. ಹಾಗೆ ಹಾಗಲಕಾಯಿ ಪಲ್ಯ ಮಾಡುವಾಗ ನಾನು ಆದಷ್ಟು ಸಣ್ಣ ಹೋಳಾಗಿ ಕಟ್ ಮಾಡ್ಕೊಳ್ತೀನಿ. ಅದು ನೋಡಿದ ತಕ್ಷಣ ಹಾಗಲಕಾಯಿ ಅಂತ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ. ಆ್ಯಂಡ್ ತುಂಬ ಈ ಸರ್ಕಲ್ ಆಗಿ ಶೇಪೆಲ್ಲ ಕಟ್ ಮಾಡ್ಕೋತಾರೆ, ಆ ಥರ ಮಾಡ್ಕೊಳ್ಳೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರಿಟ್ಟು ಬಿಸಿ ಇಟ್ಟಿದೆ. ಅಂದರೆ ಹಾಗಲಕಾಯಿ ಮುಳುಗಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಬಿಸಿ ಇಟ್ಟಿದ್ದೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಹಾಗಲಕಾಯಿ ಹೋಳು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಉಂಡೆ ಬೆಲ್ಲ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡೇ ಹಾಗಲಕಾಯಿ ತೊಗೊಂಡಿರೋದು, ಹಾಗಾಗಿ ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಒಂದು ಪುಟ್ಟ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣಿನ ರಸನ ಹಾಕಿ ಅದನ್ನ ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡೆ. ಹಾಗಲಕಾಯಿ ಅದರಲ್ಲಿ ಕಂಪ್ಲೀಟಾಗಿ ಬೇಯಬೇಕು. ಸೊ ಅದನ್ನ ಸೈಡಿಗೆ ಇಟ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಇದಕ್ಕೆ ಎಣ್ಣೆ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಾಗೆ ಅರಿಶಿನ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ತಾಯಿನಿ. ಈರುಳ್ಳಿ ಸಾಫ್ಟ್ ಆಗಬೇಕು. ಈರುಳ್ಳಿ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಪುಟ್ಟದ್ದು 2 ಹಾಕ್ಕೊಂಡಿದ್ದೀನಿ. ಅದು ಸಾಫ್ಟ್ ಆದಮೇಲೆ ಒಂದು ಸಣ್ಣ ಟೊಮೆಟೊ ಹಾಕಿ, ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆದಮೇಲೆ ಬೇಯಿಸಿ ಇಟ್ಕೊಂಡಿದ್ದಂಥ ಹಾಗಲಕಾಯಿ ಹೋಳು ಹಾಕ್ತಾಯಿದ್ದೀನಿ. ಅದರಲ್ಲಿ ಇದ್ದಿದ್ದಂತಹ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂದರೆ ತೆಗಿಬೋದು, ಬಟ್ ಹಾಗಲಕಾಯಿ ಬೆಂದಿರುತ್ತಲ್ಲ ಅದರ ಅಂಶ ಕೂಡ ಅದರಲ್ಲಿ ಇರುತ್ತೆ. ಹಾಗಾಗಿ ಬಿಸಾಕೋದು ಬೇಡ, ಅದನ್ನ ಹಾಕ್ಕೊಂಡು ಬಳಸ್ಕೋಬೋದು. ಈಗ ಅದು ಚೆನ್ನಾಗಿ ನೀರಲ್ಲಿ ಒಂದು ಸ್ವಲ್ಪ ಅದು ಮಿಕ್ಸ್ ಆದಮೇಲೆ ಒಗ್ಗರಣೆ ಜೊತೆಗೆ ಇಲ್ಲಿ ಒಂದು ಪೇಸ್ಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿ ಒಂದು ಸ್ವಲ್ಪ, ಹಾಗೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕಿ ನಾನು ಇದನ್ನು ಒಂದು ಪೇಸ್ಟ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕುದೀಲಿಕ್ಕೆ ಬಿಡ್ತಾಯಿದ್ದೀನಿ. ಆಲ್ರೆಡಿ ನಾವು ಹಾಗಲಕಾಯಿನ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ವಲ್ಲ, ಹಾಗಾಗಿ ಈ ಮಸಾಲೆಲ್ಲ ಕುದ್ದ ಮೇಲೆ ಒಂದು ಸ್ವಲ್ಪ ಚೆಕ್ ಮಾಡಿಕೊಂಡು ಆಮೇಲೆ ಉಪ್ಪು ನೆಸಿಟಿ ಇದ್ದರೆ ಆ ಮಸಾಲೆಗೆ ಬೇಕಾದಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಬೋದು. ನಾನು ಇಲ್ಲಿ ಅದೇ ಥರ ಮಾಡ್ಕೊಂಡಿದ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಫೈನಲಿ ಇಲ್ಲಿ ಪಲ್ಯದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ಪಲ್ಯದ ಪುಡಿ ಎಲ್ಲದಕ್ಕೂ ಬಳಸ್ಬೋದು, ಸುಮಾರಷ್ಟು ಪಲ್ಯಗಳಿಗೆ ಬಳಸ್ಕೋಬೋದು. ಆ್ಯಂಡ್ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಕೊಡುತ್ತೆ ಪಲ್ಯದ ಪುಡಿ ಹಾಕಿದರೆ. ಬೇಕಿದ್ದರೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ರುಬ್ಲಿಕ್ಕೆ ಹಾಕಿದ್ನಲ್ಲ, ಹಾಗಾಗಿ ಹಾಕಿಲ್ಲ ಅಷ್ಟೇ. ಸೊ ಫೈನಲಿ ಪಲ್ಯ ರೆಡಿ ಆಯಿತು. ಈ ಪಲ್ಯದ ಪುಡಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಲೋ ಫ್ಲೇಮ್ನಲ್ಲಿಟ್ಟು ಒಂದು 2-3 ಮಿನಿಟ್ಸ್ ಈ ರೀತಿ ಮಿಕ್ಸ್ ಮಾಡಿದ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಸೊ ಅಕ್ಕಿ ರೊಟ್ಟಿ ಜೊತೆ ಎಲ್ಲ ಸೂಪರ್ ಕಾಂಬಿನೇಷನ್. ಯಾರ್ಯಾರಿಗೆಲ್ಲ ಹಾಗಲಕಾಯಿ ಪಲ್ಯ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ರೀತಿಯಾಗಿ ಹಾಗಲಕಾಯಿ ಪಲ್ಯವನ್ನು ಮಾಡ್ಕೋತೀನಿ ನಮ್ಮ ಮನೇಲಿ ಯಾವಾಗಲೂ.
Yes friends, welcome back. So ಹಾಗಲಕಾಯಿ ಪಲ್ಯದ recipe ನೋಡಿದ್ರಿ ಅಲ್ಲ, ಒಂದ್ಸರಿ ಟ್ರೈ ಮಾಡಿ, ಆ ಥರ ಚೆನ್ನಾಗಿರುತ್ತೆ ಖಂಡಿತ. ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ, ಆಮೇಲೆ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ನಾವು ರೆಗ್ಯುಲರಾಗಿ ಈ ಥರ ಮಾಡೋದು ತುಂಬ ಕಡಿಮೆ. ಇದು ಬಂದ್ಬಿಟ್ಟು ನಾರ್ತ್ ಕರ್ನಾಟಕ ಸೈಡ್ recipe. ನಮ್ಮ ನೈಬರ್ ಒಬ್ಬರಿದ್ದರು, ಅವ್ರು ಮಾಡೋ recipe ನಂಗೆ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅದನ್ನ ಅದೇ ಥರ ಮಾಡ್ತಾ ಹೋಗ್ತೀನಿ. ಅದು ಅಲ್ಲದೆ ಆ ಪಲ್ಯದ ಪುಡಿ, ಇಷ್ಟೊಂದು ಸೌಂಡು, ಓಕೆ, ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ಇಗ್ನೋರ್ ಮಾಡಿ. ಪಲ್ಯದ ಪುಡಿ ಹಾಕ್ತೀವಲ್ಲ, ಅದು ಟೇಸ್ಟು ಸಖತ್ತಾಗಿ ಕೊಡುತ್ತೆ, ಆಮೇಲೆ ಸ್ವಲ್ಪ ರಸ ಕೂಡ ಜಾಸ್ತಿ ಬರುತ್ತೆ, ಓಕೆನಾ? ಸೊ ಓಕೆ, ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಕಿಚನಿಗೆ ಅಂತಂದ್ಬಿಟ್ಟು ಒಂದಿಷ್ಟು ಪ್ರಾಡಕ್ಟ್ಸ್ನ ತರಿಸಿದ್ದೆ. ನನಗೆ ಸ್ವಲ್ಪ ಫ್ಯಾನ್ಸಿ ಪ್ರಾಡಕ್ಟ್ಸು, ಆಮೇಲೆ ಗಾಜಿಂದು ಅದೆಲ್ಲ ಇಟ್ಕೋಬೇಕಂತ ತುಂಬ ಇಷ್ಟ ಇತ್ತು ಕಿಚನಲ್ಲಿ ಮುಂಚೆಯಿಂದನೂ. ಆ ಥರ ಎಲ್ಲ ಇಟ್ಕೊಂಡ್ರೆ ಮೇಂಟೆನೆನ್ಸ್ ಕೂಡ ಅಷ್ಟೇ ಇರುತ್ತೆ. ಹಾಗಾಗ್ಬಿಟ್ಟು ಇಷ್ಟು ಸಹ ಏನೂ ತೊಗೊಂಡು ಬಂದಿರಲಿಲ್ಲ. ಆಮೇಲೆ ಜಾಗ ಕೂಡ ಅಷ್ಟಿರಲಿಲ್ಲ ಎಲ್ಲನೂ ಇಟ್ಕೊಳ್ಳೋ ಅಷ್ಟು. ಹಾಗಾಗಿಬಿಟ್ಟು ಈಗ ನನಗೆ ಅದಕ್ಕೆಲ್ಲ ಸಫಿಷಿಯೆಂಟಾಗಿ ಸ್ಪೇಸ್ ಆಗಿದೆ ಅಂತ ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ನ ತೊಗೊಂಡು ಬಂದೀನಿ, ಆನ್ಲೈನಲ್ಲಿ ಮತ್ತು ಆಫ್ಲೈನಲ್ಲಿ ಎರಡೂ ಕೂಡ. ಹಾಗೆ ಸ್ವಲ್ಪ ಕಿಚನ್ makeover ಮಾಡೋಣ ಅಂತಂದ್ಬಿಟ್ಟು ತೋರಿಸ್ತೀನಿ ಇವಾಗ. ಹಾಗೆ ಏನೋ ಹೇಳ್ಬೇಕು ಅಂದ್ಕೊಂಡೆ, ಮರ್ತೋಯ್ತಲ್ಲ. ಹಾಂ, ಈ ಪ್ರಾಡಕ್ಟ್ಸ್ ಎಲ್ಲ ನಾನು ಒಟ್ಟಿಗೆ ತರಿಸಿರೋದಲ್ಲ, ಅಂದರೆ ಒಂದೇ ಸರಿಗೆ ಆರ್ಡರ್ ಮಾಡಿಕೊಂಡು ಅಥವಾ ಹೋಗಿ ಶಾಪಿಂಗ್ ಮಾಡಿ ತಂದಿರೋದಲ್ಲ. ನಮ್ಮ ಮನೇಲಿ ಜಾಗ ಎಷ್ಟಿದೆ, ನನಗೆ ಅನುಕೂಲಕ್ಕೆ ಎಷ್ಟು ಬೇಕು ಅಂತ ತುಂಬ ದಿವಸದಿಂದ ಕ್ಯಾಲ್ಕುಲೇಟ್ ಮಾಡ್ತಾ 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 ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ನಾನು ಒಂದೊಂದೇ ತೊಗೊಂಡು ಬಂದಿರೋದು. ಇನ್ನು ಕೆಲವೊಂದು ಐಟಮ್ಸ್ ನಾನು ಈಗಾಗಲೇ ಬಳಸೋಕ್ಕೆ ಶುರು ಮಾಡಿದ್ದೀನಿ, ಇನ್ನು ಕೆಲವೊಂದನ್ನು ಬಳಸಿಲ್ಲ ಅಷ್ಟೇ. ಸೊ ಎಲ್ಲ ಒಟ್ಟಿಗೆ ಒಂದು ಪರ್ಫೆಕ್ಟಾಗಿ ಆದಮೇಲೆ, ತಂದು ಸೆಟಲ್ ಆದಮೇಲೆ ತೋರಿಸೋಣ ಅಂತಂದ್ಬಿಟ್ಟು ನಾನು ವಿಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಸುಮಾರಷ್ಟು ಪ್ರಾಡಕ್ಟ್ಸ್ನ ಬಳಸಲಿಕ್ಕೆ ಕೂಡ ಶುರು ಮಾಡಿದ್ದೀನಿ. ಈಗ ಯಾಕೆ ತೋರಿಸ್ತೀನಿ ಅಂದರೆ, ಕೆಲವೊಂದು ಮೇ ಬಿ ಕೆಲವ್ರಿಗೆ ಹೆಲ್ಪ್ ಆಗ್ಬೋದು, ಆನ್ಲೈನ್ ಪರ್ಚೇಸ್ ಒಳ್ಳೇದಾಗ ಕೆಲವೊಂದು ಐಟಮ್ಸು ಅಥವಾ ಆಫ್ಲೈನಲ್ಲಿ ತೊಗೋಬೋದಾ ಅಂತಂದ್ಬಿಟ್ಟು. ಹಾಗಾಗಿ ಸೊ ಟೋಟಲಾಗಿ ಒಂದು ಸರಿ ನಾನು ಕಂಪ್ಲೀಟ್ ಕಿಚನ್ makeover ಆದಮೇಲೆ ಹೇಗಿದೆ ಅಂತ ಅದನ್ನು ಕೂಡ ಒಂದು ಸರಿ ವಿಡಿಯೋ ಮಾಡ್ತೀನಿ. ಹಾಗೆ ಈಗ ಪ್ರಾಡಕ್ಟ್ಸ್ ಎಲ್ಲ ನೋಡೋಣ ಅಂತೆ. ಎಸ್ ಫ್ರೆಂಡ್ಸ್, ಸೊ ನಾನು ಫಸ್ಟು ಇದೊಂದು ತರಿಸಿದ್ದೀನಿ. ಇದು ಆಲ್ಮೋಸ್ಟ್ ಇದು ತರಿಸಿ ನಾನು ಒಂದು ತಿಂಗಳಾಯ್ತು ಅಂತ ಅನ್ಸುತ್ತೆ, ಬಟ್ ಎಲ್ಲ ಒಟ್ಟಿಗೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದೆ ಅಷ್ಟೇ. ಇದೊಂದು ಕುಟ್ನಿ, ಇದು ತರಿಸಿದ್ದು ಅಮೆಜಾನ್ನಲ್ಲಿ. ಇದಕ್ಕೆ ರೇಟ್ ಸ್ವಲ್ಪ ಜಾಸ್ತಿನೇ, 345 ಏನೋ ಆಯಿತು. ನಾನು ಸೈಜ್ ಇನ್ನೂ ಚೂರು ದೊಡ್ಡದು ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಸಣ್ಣದೇ ಇದೆ. ನನಗೆ ಈ ಒಂದೊಂದು ಉಂಡೆ ಬೆಲ್ಲ ಕುಟ್ಟಕ್ಕೆ, ಆಮೇಲೆ ಈ ಟೀ ಮಾಡುವಾಗ ಶುಂಠಿ ಮತ್ತು ಏಲಕ್ಕಿ ಅದೆಲ್ಲ ಸ್ವಲ್ಪ ಮಸಾಲೆ ಟೀ ಮಾಡುವಾಗ ಕುಟ್ಟು ಹಾಕೋಕ್ಕೆಲ್ಲ ಇದು ಚೆನ್ನಾಗಿದೆ, ಆಮೇಲೆ ಹಿಂಗೆ ಕುಟ್ಲಿಕ್ಕೆಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇರಲಿ, ಈಗ ಬಂದಿದೆ ಅಲ್ಲ ಚೆನ್ನಾಗಿದೆ. ಅದು ಅಲ್ಲದೆ ಶುಕ್ರವಾರ ನಾನು ಪೂಜೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಡೆಲಿವರಿ ಬಂತು, ಹಾಗಾಗಿ ಇದನ್ನು ಇಟ್ಕೊಂಡೆ ಇರಲಿ, ಸಣ್ಣದಾದರೂ ಪರವಾಗಿಲ್ಲ ಅಂತಂದ್ಬಿಟ್ಟು. ಸೊ ಪ್ರೈಸ್ ವೈಸ್ ಸ್ವಲ್ಪ ಎಕ್ಸ್ಪೆನ್ಸಿವೇ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಸೊ ಹಂಗಾಗಿ ಇದನ್ನು ತೊಗೊಂಡೆ. ಅಮೆಜಾನ್ನಲ್ಲಿ ತೊಗೊಂಡಿರೋದು. ಇದಿರಲಿಲ್ಲ ನನ್ನ ಹತ್ರ. ನಾನು ಆ್ಯಕ್ಚುಲಿ ಕಲ್ಲಿನ ಬರುತ್ತಲ್ಲ ದೊಡ್ಡದು, ಅದನ್ನು ತೊಗೋಣ ಅಂದ್ಕೊಂಡಿದ್ದೆ. ಅದು 300 ರುಪೀಸ್ಗೆಲ್ಲ ಸ್ವಲ್ಪ ದೊಡ್ಡ ಸೈಜು ಚೆನ್ನಾಗಿರೋದೇ ಸಿಗುತ್ತೆ. ಸೊ ಇದು ಆಪ್ಷನಲ್ಲು. ಈ ಥರ ಸ್ಟೈಲಿಶಾಗಿ ಚೆನ್ನಾಗಿರೋದು ಬೇಕಂದರೆ ಇದು ತೊಗೋಬೋದಷ್ಟೇ. ಅದಾದಮೇಲೆ ಹಾಂ, ಇದೇ ತೋರಿಸೋಣ. ಓಕೆ, ಇದು ಒಂದು ಮಸಾಲ ಬಾಕ್ಸು. ನಂತರ ಸ್ಪೈಸಸ್ಸಿಂದು ರ್ಯಾಕ್ ಇತ್ತು, ಹಿಂಗೆ ರಿವಾಲ್ವಿಂಗ್ ರ್ಯಾಕ್ ಬರುತ್ತಲ್ಲ, ಆ ಥರ ರ್ಯಾಕ್ ಇತ್ತು. ಅದು ನಾನು ಒಂದು 2-3 ವರ್ಷ ಆಯ್ತು ಅನ್ಸುತ್ತೆ ತೊಗೊಂಡು. ಅದಕ್ಕೆ ಅವಾಗ 600 ಪೇ ಮಾಡಿ ತೊಗೊಂಡಿದ್ದೆ. ಬಟ್ ಅದೇನೆಂದರೆ ಯೂಸ್ ಮಾಡ್ತಾ ಮಾಡ್ತಾ ಅದ್ರದ್ದು ಕ್ಯಾಪ್ಗಳೆಲ್ಲ ಉದುರೋಗೋಕೆ ಶುರುವಾಯಿತು. ನಾನು ಚೇಂಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಚೇಂಜ್ ಮಾಡಿ ಅದೇ ಥರ ತೊಗೊಳ್ಳೋಣ ಅಥವಾ ಬಾಕ್ಸ್ಗಳು ಬರುತ್ತಲ್ಲ ಹಂಗೆ, ಅದು ಕೂಡ ರಿವಾಲ್ವಿಂಗ್ ರ್ಯಾಕಲ್ಲೇ ಬಾಕ್ಸ್ ಬರುತ್ತಲ್ಲ, ಆ ಥರ ತಗೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ನನಗೆ ಯಾಕೋ ಆ ಥರ ಪ್ಲಾಸ್ಟಿಕ್ಕಿಗೆ ಇನ್ವೆಸ್ಟ್ ಮಾಡೋದು ವೇಸ್ಟು ಅಂತ ಅನ್ನಿಸ್ತು. ಯಾಕಂದರೆ ಒಂದ್ಸರಿ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ಲ, ಹಾಳಾಗತ್ತೆ ಅಂತಂದ್ಬಿಟ್ಟು. ಸೊ ಇದು ಆ್ಯಕ್ಚುಲಿ 3-4 ಜಾಸ್ತಿ ತಿಂಗಳಿಂದನೇ, <laughs> 3-4 ಮಂತ್ಸ್ ಇಲ್ಲ, ಈ ಮನೆಗೆ ಬರೋಕ್ಕಿಂತ ಮುಂಚೆಯಿಂದನೇ ಯೋಚನೆ ಮಾಡ್ತಾಯಿದ್ದೆ, ಅದನ್ನು ಚೇಂಜ್ ಮಾಡಬೇಕು, ಆ ಥರ ತೊಗೊಳ್ಳೋಣ ಅಂತ ಏನು ಮಾಡೋಣ ಅಂತ. ಸೊ ನನಗೆ ಅವಾಗ ಫೈನಲಾಗಿ ಫ್ಲಾಶ್ ಆಗಿದ್ದು ಮಸಾಲೆ ಬಾಕ್ಸೇ ತೊಗೊಂಬಿಡೋಣ ಅಂತಂದ್ಬಿಟ್ಟು. ಒಂದಿದೆ ಆಲ್ರೆಡಿ ನನ್ನ ಹತ್ರ, ಒಗ್ಗರಣೆ ಡಬ್ಬಿ ಇದೆ. ಒಗ್ಗರಣೆ ಡಬ್ಬಿ ಅಂದರೆ ಸಾಸಿವೆ ಜೀರಿಗೆ ಅದೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಸೊ ಆ ಥರ ಒಗ್ಗರಣೆ ಡಬ್ಬಿ ಇದೆ. ಬಟ್ ನನಗೆ ಈ ಚಕ್ಕೆ ಲವಂಗ ಪುಡಿ, ಆಮೇಲೆ ಗರಂ ಮಸಾಲ, ಜೀರಿಗೆ ಪುಡಿ ಅದೆಲ್ಲ ಮಾಡಿ ಇಟ್ಕೊತೀವಲ್ಲ, ಸೊ ಅದಕ್ಕೆ ಒಂದು ಬೇಕಿತ್ತು. ಅದಕ್ಕೆ ಆ ಥರ ತೊಗೊಳ್ಳೋಣ, ಈಗ ಎಲ್ಲ ಒಂದು ಓಪನ್ ಇರೋದು ಹಾಕ್ಬಿಟ್ರೆ ಸ್ವಲ್ಪ ಸ್ಮೆಲ್ ಹೋಗ್ಬಿಡುತ್ತೆ, ಆ ಥರ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ನಂಗೆ ನೆನಪಾಗಿದ್ದು ಈ ಒಗ್ಗರಣೆ ಡಬ್ಬಿಲೆ ಸೊ ಕ್ಯಾಪ್ ಇರೋದು ಬರುತ್ತೆ. ನಾವು ಹಿಂಗೆ ಈ ಲಿಡ್ ತೆಗೆದ್ರೆ ಇಲ್ಲಿ ಮೇಲ್ಗಡೆ ಇನ್ನೊಂದು ಇದಿರೋದು ಬರುತ್ತಲ್ಲ, ಲಿಡ್ ಇರೋದು. ಸೊ ಈ ಥರ ತಗೋಬಿಡೋಣ ಅಂತಂದ್ಬಿಟ್ಟು ನಾನು ಆಲ್ರೆಡಿ ಎಲ್ಲ ಫಿಲ್ ಮಾಡಿ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಸೊ ನನಗೆ ಸೊ ಇದೆರಡು ತೊಗೊಂಡ್ರೆ ಅಲ್ಲಿಗೆ ಅದೊಂದು ಇದೊಂದು ಸ್ಪೇಸು ತುಂಬ ಕಡಿಮೆ ಆಗುತ್ತೆ. ಇದನ್ನು ಒಂದ್ರ ಮೇಲೆ ಒಂದು ಇಡ್ಬೋದು. ನಂತರ ಪ್ರೆಸೆಂಟ್ ಇರೋದೇನು ಇದೆ, ಸ್ವಲ್ಪ ಸಣ್ಣ ಸೈಜ್ ಇದೆ, ಅದು ಅದಕ್ಕಾಗತ್ತೆ. ಇದು ಮಸಾಲ ಪುಡಿಗಳನ್ನ ಹಾಕಿಡ್ಲಿಕ್ಕೆ ಇದಾಗತ್ತೆ ಅಂತಂದ್ಬಿಟ್ಟು ಇದು ಒಂದು ತೊಗೊಂಡೆ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಪ್ರೈಸು. ಇದು ಬಂದ್ಬಿಟ್ಟು 750 ರುಪೀಸು. ನನ್ನ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನಗೆ ಕೇಳೋದಾದರೆ ನಾವು ಪ್ಲಾಸ್ಟಿಕ್ಕಿಗೆಲ್ಲ ಇನ್ವೆಸ್ಟ್ ಮಾಡೋಕ್ಕಿಂತ ಈ ಮಸಾಲ ಬಾಕ್ಸು ಆಮೇಲೆ ಸ್ಪೈಸ್ ರ್ಯಾಕೆಲ್ಲ ಸ್ಟೀಲಿಂದು ಬೆಟರ್ ಅಂತ ಅನಿಸುತ್ತೆ. ಇದು ಲೈಫ್ ಟೈಮ್ ಬರುತ್ತೆ. ಸೊ ಹಾಗಾಗಿ ನಾನು ಯೋಚನೆ ಮಾಡಿ ಇದನ್ನು ತೊಗೊಂಡೆ ಅಷ್ಟೇ. ಆ್ಯಂಡ್ ಸ್ಪೇಸ್ ಕೂಡ ನನಗೆ ಸೇವ್ ಆಗುತ್ತೆ ಅಂತಂದ್ಬಿಟ್ಟು ಇದನ್ನ ತೊಗೊಂಡೆ. ಸೊ ಇದು ಒಂದು ಸೆಕೆಂಡ್ ಒನ್ ಐಟಮ್, ಓಕೆನಾ. ಅದು ಅಲ್ಲದೆ ಅದು ಸ್ವಲ್ಪ ಹಳೆ ಪಾತ್ರೆಗಳೆಲ್ಲ ಇತ್ತು, ಯೂಸ್ ಮಾಡದೇ ಇರೋಂಥ ಹಾಳಾಗಿರುವಂತಹ ಪಾತ್ರೆಗಳು, ಅದನ್ನೆಲ್ಲ ಹಾಕಿ ಆಮೇಲೆ ಸ್ವಲ್ಪ ದುಡ್ಡು ಹಾಕಿ ಅದನ್ನು ತೊಗೊಂಡು ಬಂದಿದ್ದು. ಸೊ ಸೆಕೆಂಡ್ ಒನ್ ಅದು. ಓಕೆ, ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೀವು ಆಲ್ರೆಡಿ ತುಂಬ ವಿಡಿಯೋಸಲ್ಲಿ ನೋಡಿರ್ತೀರ, ನಾನು ಈ ರೀತಿ ಜಾಡಿಗಳನ್ನ ಯೂಸ್ ಮಾಡ್ತಾಯಿದ್ದೀನಿ ಉಪ್ಪಿಂದು. ಸೊ ಈಗ ವಾಶ್ ಮಾಡಬೇಕು. ಸೊ ಸ್ವಲ್ಪ ನಾನು ಗ್ಯಾಸ್ ಹತ್ರನೇ ಇಟ್ಟಿರೋದ್ರಿಂದ ಅವಾಗವಾಗ ಸಿಡಿಯತ್ತೆ ಕುಕ್ಕರ್ ವಿಸಲ್ ಆದಾಗ, ಒಗ್ಗರಣೆ ಹಾಕಿದಾಗೆಲ್ಲ. ಸೊ ಕ್ಲೀನಾಗಿ ವಾಶ್ ಮಾಡ್ತಾನೆ ಇರಬೇಕು. ಈಗ ಎರಡು ಖಾಲಿ ಆಗ್ತಾ ಬಂದಿದೆ. ಸೊ ಒಳಗಡೆ ಹಾಕಿರೋ ಉಪ್ಪು ಖಾಲಿ ಆಗ್ತಾ ಬಂದಿದೆ. ಸೊ ವಾಶ್ ಮಾಡಿ ಮತ್ತೆ ಬೇರೆ ಫಿಲ್ ಮಾಡೋದು. ಇದೆರಡು ಜಾಡಿಗಳು ತೊಗೊಂಡಿದ್ದೆ. ಇದು ಬಂದುಬಿಟ್ಟು ನಾನು ಆಫ್ಲೈನಲ್ಲಿ ತೊಗೊಂಡಿರೋದು. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಇದೆ, ತೋರಿಸ್ತೀನಿ ನೋಡಿ. ಪ್ರೈಸ್ ಕೂಡ ಹೇಳ್ತೀನಿ ಎಲ್ಲದ್ರದ್ದು. ಇದು ಒಂದು ಜಾಡಿ, ಇದು ಶೇಪ್ ಚೆನ್ನಾಗಿದೆ, ಇದು ಒಂದು. ಆಮೇಲೆ ಇದು ನಾನೆಲ್ಲ ಆಲ್ರೆಡಿ ಬಳಸ್ತಾ ಇದ್ದೀನಿ. ಸೊ ಹಂಗಾಗಿ ಸ್ವಲ್ಪ ಜಿಡ್ಡು ಅದೆಲ್ಲ ಕಾಣಿಸುತ್ತೆ. ಒಂದು ಸರಿ ನಾನು ಫಿಲ್ ಮಾಡಿದರೆ ಅದು ಖಾಲಿ ಆದಮೇಲೆ ಮತ್ತೆ ತೊಳೆದು ಫಿಲ್ ಮಾಡ್ತೀನಲ್ಲ. ಸೊ ಈಗೆಲ್ಲ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ. ಸೊ ಇದಿಷ್ಟು. ಈ ರೀತಿ ನೀವೇನಾದರೂ ಪಿಂಗಾಣಿ ಜಾಡಿಗಳು, ಸೆರಾಮಿಕ್ ಜಾಡಿಗಳೇನಾರು ತಗೊಳ್ಳೋದಿದ್ರೆ ಬೆಟರ್ ನನಗೆ ಕೇಳಿದ್ರೆ ಆಫ್ಲೈನಲ್ಲಿ ಶಾಪ್ ಮಾಡಿ. ಆಫ್ಲೈನಲ್ಲಿ ಸ್ವಲ್ಪ ಕಡಿಮೆ ಬೀಳುತ್ತೆ. ನನಗೆ ಇದು ಬಂದುಬಿಟ್ಟು 100 ರುಪೀಸ್ ಒನ್, ಆಲ್ಮೋಸ್ಟ್ ಒಂದು 3/4 kg ಉಪ್ಪು ಹಿಡಿಯುತ್ತೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇದು ಲಿಡ್ ನೋಡಿ ಎಷ್ಟು ಓಪನ್ ಇದೆ, ಈಸಿಲಿ ನಮ್ಮ ಕೈ ಇದರೊಳಗಡೆ ಹೋಗುತ್ತೆ. ನಾವು ಕೈ ಹಾಕ್ತೀವಿ, ಕೈ ಹಾಕಿ ಉಪ್ಪು, ಕೆಲವ್ರಿಗೆ ಕೈಯಲ್ಲಿ ಉಪ್ಪು ಹಾಕಿ ಅಭ್ಯಾಸ ಅಲ್ಲ, ಸೊ ಇದು ಈಸಿಲಿ ಹೋಗುತ್ತೆ. ಸೊ ಹಂಗಾಗಿ ಅದನ್ನು ನೋಡಿಬಿಟ್ಟು ನಾನು ಆ್ಯಕ್ಚುಲಿ ಈ ಡಿಸೈನ್ದೆಲ್ಲ ಬರ್ತದೆ ಇವಾಗ, ಆ ಥರ ತೊಗೋಬೇಕಂತ ಇತ್ತು, ಆ ಥರದ್ದು ಕೂಡ ಇತ್ತು ಅವೈಲೇಬಲ್ಲು. ಬಟ್ ನನಗೆ ಈ ಲಿಡ್ಡಿಂದು ನೋಡಿದೆ ಇದು ತುಂಬ ಕನ್ವೀನಿಯೆಂಟ್ ಅಂತ ಅನ್ನಿಸ್ತು, ಉಪ್ಪು ಹಾಕಲಿಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು. ನಾನು ಕೆಲವೊಮ್ಮೆ ಕೈಯಲ್ಲೂ ಹಾಕ್ತೀನಿ, ಕೆಲವೊಮ್ಮೆ ಸ್ಪೂನ್ ಯೂಸ್ ಮಾಡ್ತೀನಿ. ಹಾಗಾಗಿ ಈ ಥರ ಇರೋದನ್ನ ತೊಗೊಂಡೆ, ತುಂಬ ಹೆಲ್ಪ್ ಆಗುತ್ತೆ ಇದು. ಆಮೇಲೆ ಶೇಪು ಚೆನ್ನಾಗಿದೆ ಅಲ್ಲ, ಸ್ವಲ್ಪ ಓಲ್ಡ್ ಪ್ಯಾಟ್ರನ್ ಒಂದು ಇರಲಿ. ಅವಾಗೆಲ್ಲ ಉಪ್ಪಿನ ಜಾಡಿ ಅಂದ ತಕ್ಷಣ ಇದೇ ಕಲರ್ ಸೇಮ್ ಬರ್ತಿತ್ತು. ಸೊ ಹಂಗಾಗ್ಬಿಟ್ಟು ಅದೊಂದು ಇರಲಿ ಅಂತಂದ್ಬಿಟ್ಟು ಇದು ಎರಡು ತೊಗೊಂಡಿದ್ದೀನಿ. ಉಪ್ಪು ಒಂದು ದಪ್ಪ ಉಪ್ಪು ಮತ್ತು ಪುಡಿ ಉಪ್ಪು ಹಾಕಲಿಕ್ಕೆ. ಇದು ಎರಡಕ್ಕೂ ಪೇ ಮಾಡಿದ್ದು 100 100 ರುಪೀಸು. ಆಮೇಲೆ ಇದು ಒಂದು ನನಗೆ ಚೆನ್ನಾಗಿತ್ತು, ಏನು ಹಾಕೋಕ್ಕೆ ಅಂತ ಏನು ಐಡಿಯಾ ಇರಲಿಲ್ಲ, ಬಟ್ ಸ್ಟಿಲ್ ಚೆನ್ನಾಗಿತ್ತು ಅಂತ ತೊಗೊಂಡೆ. ಇದಕ್ಕೆ ಜಸ್ಟ್ 70 ರುಪೀಸ್ ಪೇ ಮಾಡಿದೆ. ನೀವು ಇದನ್ನೇ ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಓಕೆ, ಇದೊಂದು. ಆಮೇಲೆ ಇದೆರಡು ಪುಟ್ಟದು. ನನಗೆ ಅರಶಿನ ಪುಡಿ ಎಲ್ಲ ಮಸಾಲ ಬಾಕ್ಸಲ್ಲಿ ಹಾಕೋಕ್ಕೆ ಇಷ್ಟ ಆಗಲ್ಲ, ಅದು ಒಂಥರ ಕಲರ್ ಏನೇ ಆದರೂ ಸ್ವಲ್ಪ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಅದಕ್ಕೆ ಸೆಪ್ರೇಟಾಗಿ ಇದು ಒಂದಿತ್ತು, ಇದನ್ನು ಸೋಡಾ ಪುಡಿ ಹಾಕಿಟ್ಟಿದ್ದೀನಿ, ಸ್ವಲ್ಪ ಅಡುಗೆ ಸೋಡಾ ಹಾಕಿಟ್ಟಿದ್ದೀನಿ. ಸೊ ಇದಿಷ್ಟು ಸೆರಾಮಿಕ್ ಐಟಮ್ಸ್ನ ನಾನು ಬೈ ಮಾಡಿರೋದು. ಸೊ ಆಫ್ಲೈನಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಯಾರಾದರೂ ಇದ್ದೀರಾ ಅಂದರೆ ಗಾಂಧಿ ಬಜಾರಲ್ಲಿ ಮೇನ್ ರೋಡಲ್ಲೇ ಅಂಗಡಿಗಳಿದೆ ಪುಟ್ಟ ಪುಟ್ಟದು. ಸೊ ಅಲ್ಲಿ ನಾನು ಬೈ ಮಾಡಿದ್ದು, ಓಕೆನಾ. ಓಕೆ, ಅದಾದಮೇಲೆ ಆನ್ಲೈನಲ್ಲಿ ಬೈ ಮಾಡಿರೋದು ಏನು ಅಂತಂದರೆ ಇದೆರಡು ವೆಸಲ್ ಹೋಲ್ಡರ್ಸ್ ಪೇರ್ ತುಂಬ ಚೆನ್ನಾಗಿದೆ. ನಾನು ತುಂಬ ದಿವಸದಿಂದ ತೊಗೋಬೇಕು ಅಂತಿದ್ದೆ. ನನಗೆ ಕೆಲವೊಂದು ಸರಿ ಏನು ಅನಿಸ್ತಿತ್ತು ಅಂದರೆ ಸ್ಪಾರ್ಗೆಲ್ಲ ಹೋದಾಗ ಹುಡುಕಿ ತೊಗೋಣ ಅಂತ ಅಂದ್ಕೊಂಡಿದ್ದೆ. ಯಾವಾಗಲೂ ಮರ್ತು ಬರ್ತಿದ್ದೆ, ಬಟ್ ಈ ಸರಿ ಬೇಕೇ ಬೇಕಿತ್ತು ನನಗೆ. ಅವನಲ್ಲಿ ಏನಾದರೂ ಮಾಡಿದಾಗ ತಕ್ಕೊಳ್ಳೋಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು, ಹಾಗಾಗಿ ಇದನ್ನು ತೊಗೊಂಡೆ. ಇದು ಅಮೆಜಾನ್ನಲ್ಲಿ ಅನಿಸುತ್ತೆ ತೊಗೊಂಡಿದ್ದು, 160 rupees and 180 rupees. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಎಷ್ಟು ಬಿಸಿ ಪಾತ್ರೆ ಆದರೂ ಆರಾಮಾಗಿ ಹೋಲ್ಡ್ ಮಾಡ್ಬೋದು ನಾವು. ತುಂಬಾ ಚೆನ್ನಾಗಿದೆ, ತುಂಬ ದಪ್ಪ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ. ನನಗೆ ಪ್ರೈಸ್ ಕೊಟ್ಟಿದ್ದು ವರ್ತ್ ಅಂತ ಅನ್ನಿಸ್ತು. ಅಷ್ಟು ಒಳ್ಳೆ ಕ್ವಾಲಿಟಿ, ಎಷ್ಟು ವರ್ಷ ಯೂಸ್ ಮಾಡಿದ್ರು ಹಾಳಾಗಲ್ಲ. ಅವನಲ್ಲಿ ಮತ್ತು ಅಡುಗೆ ಮಾಡುವಾಗೆಲ್ಲ ಮಸಿ ಬಟ್ಟೆಗಿಂತ ಇದು ಬೆಸ್ಟ್ ಅನ್ನಿಸ್ಬಿಡ್ತು ನನಗೆ. ಇದು ಒಂದು ತಗೊಂಡಿದ್ದು. ಆಮೇಲೆ ಇದು ಪಿಜನಿಂದ ಒಂದು ಸೆಟ್ ಚಾಕು. ಚಾಕು ನಾನು ಅಬ್ವಿಯಸ್ಲಿ ಹಳೆ ವಿಡಿಯೋದೆಲ್ಲ ಯೂಸ್ ನೋಡೋರಿಗೆ ಗೊತ್ತಿರುತ್ತೆ, ನಾನು ಕಬ್ಬಣದ್ದು ಯೂಸ್ ಮಾಡ್ತಾಯಿದ್ದೆ. ಅದು ಪದೇ ಪದೇ ಶಾರ್ಪ್ ಮಾಡಿಸ್ಬೇಕಿತ್ತು. ಸೊ ಹಂಗಾಗಿ ಈ ಸರಿ ಓಕೆ ಅದನ್ನ ಸೈಡಿಗೆ ಇಟ್ಬಿಡೋಣ ಅಂತಂದ್ಬಿಟ್ಟು ಸೊ ಸ್ಟೀಲಿಂದು ಇದು ಒಂದು ಸೆಟ್ ತೊಗೊಂಡೆ. ಇದು ಹಾಂ, ಪಿಜನಿಂದ ಆನ್ಲೈನಲ್ಲೇ ಸಿಗುತ್ತೆ, ಆನ್ಲೈನಲ್ಲಿ ತೊಗೋಬೋದು. ಕೆಲವೊಮ್ಮೆ ನೀವು ಆನ್ಲೈನಲ್ಲಿ ತೊಗೊಳಕ್ಕಾಗಲ್ಲ ಅಂದರೆ ಪದೇ ಪದೇ ಸ್ಪಾರ್ ಅಲ್ಲಿ ಇಲ್ಲಿ ಹೋಗ್ತಾ ಇದ್ರೆ ನೋಡಿ, ಇದೆಲ್ಲ ಆಫರಲ್ಲಿ ಹಾಕಿರ್ತಾರೆ, ಸ್ವಲ್ಪ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ಓಕೆನಾ? ಆನ್ಲೈನಲ್ಲಾರ ಬೈ ಮಾಡ್ಬೋದು, ಓಕೆ. ಅಥವಾ ಸ್ಪಾರಲ್ಲಿ, ವಿಶಾಲ್ ಮಾರ್ಟ್, ಯಾವುದಾದ್ರೆ ಸೂಪರ್ ಮಾರ್ಟ್ಗಿಂತ ಸ್ಪಾರ್ಗಳಲ್ಲಿ ಆಫರ್ ಹಾಕಿರ್ತಾರೆ. ಸೊ ಇದು ಒಂದು ತೊಗೊಂಡಿದ್ದೀನಿ ಅದು. ಇದು ಸೊ ನನಗೆ ಸಖತ್ ಇಷ್ಟ ಆಯಿತು. ತೊಗೊಂಡು ಬರೋದು ಬೇಡೋ ಅನ್ನೋದು ತುಂಬ ನನಗೆ ಕನ್ಫ್ಯೂಷನ್ ಇತ್ತು ಇದು. ಓಕೆನಾ? ತಗೊಳ್ಳೋದು ಬೇಡೋ, ತಗೊಳ್ಳೋದು ಬೇಡೋ ಅನ್ನೋ ಕನ್ಫ್ಯೂಷನಲ್ಲಿ ನೋಡಿದ್ದೆ. ಇದು ಮೀಶೋದಲ್ಲಿ ನಾನು ಒಂದು ಸಿಂಗಲ್ ಪೀಸ್ ನೋಡಿದ್ದೆ. ನನಗೆ ಅದು ಪ್ರೈಸ್ ಕಡಿಮೆನೇ ಇತ್ತು, ಬಟ್ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ ಸಖತ್ ಪ್ರೈಸ್ ಹೋಗ್ತಾ ಇತ್ತು. ಸೊ ಹಂಗಾಗಿ ಪೆಂಡಿಂಗ್ ಇಟ್ಟಿದ್ದೆ. ನನಗೆ ಗೊತ್ತಾಯಿತು ಸೈಜ್ ಎಲ್ಲ ತುಂಬ ಸಣ್ಣದಿದೆ ಅಂತಂದ್ಬಿಟ್ಟು, ಹಾಗಾಗಿ ಅದನ್ನ ಪೆಂಡಿಂಗ್ ಇಟ್ಟಿದ್ದೆ. ಇದು ನಾನು ರೀಸೆಂಟಾಗಿ ಸ್ಪಾರಲ್ಲ, ಥಿಂಕ್ ಸ್ಪಾರಲ್ಲಿ ಅನ್ಸುತ್ತೆ ತೊಗೊಂಡು ಬಂದಿರೋದು. ನಾನು ಹೋಗಿ ನೋಡಿದಾಗ ಸಿಗ್ತಾ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ನೋಡಿ ಲಿಡ್, ಇದು ಹೆಂಗೆ ಅಂದರೆ ಏರ್ ಟೈಟ್ ಇದೆ. ಚಟ್ನಿ ಮಾಡಿದಾಗ ಇಷ್ಟು ಅಮೌಂಟ್ ಅಷ್ಟೇ ಅಲ್ವಾ, ನಾವೆಲ್ಲ ಕಡಿಮೆ ಚಟ್ನಿ ಮಾಡೋದು. ಈ ಥರ ಚಟ್ನಿಗಳು ಮಾಡಿದಾಗ ಅಥವಾ ಏನಾರು ಗೊಜ್ಜು ಪಲ್ಯಗಳು ಉಳಿದಾಗ ಬಾಕ್ಸಲ್ಲಿ ಹಾಕಿ ಇದ್ರಲ್ಲಿ ಹಾಕಿ ಫ್ರಿಝಲ್ಲಿ ಇಡ್ಬೋದು, ಅಥವಾ ಇದ್ರಲ್ಲಿ ಹಾಕಿ ಹಿಂಗೆ ಸರ್ವ್ ಮಾಡೋಕ್ಕೆ ಇಟ್ಟರು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಫ್ರೂಟ್ಸ್ ಕಟ್ ಮಾಡಿ ಇಡ್ತೀವಿ ಅಂದರೆ ಇದರಲ್ಲಿ ಇಡ್ಬೋದು. ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಏರ್ ಟೈಟ್ ಕೂಡ ಇದೆ, ಇಲ್ಲಿ ರಬ್ಬರ್ ಇದೆ, ಏರ್ ಟೈಟ್ ಕೂಡ ಇದೆ. ನಾನು ಆಲ್ರೆಡಿ ಇದನ್ನ ಯೂಸ್ ಮಾಡಿದ್ದೀನಿ ಒಂದು 2-3 ಸರಿ. ಹಾಗೆಯೇ ನಾನ್ ವೆಜ್ ಎಲ್ಲ ಮಾಡಿದಾಗ ಈರುಳ್ಳಿ, ಸೌತೆಕಾಯಿ ಅಥವಾ ನಿಂಬೆಹಣ್ಣೆಲ್ಲ ಕಟ್ ಮಾಡ್ತೀವಲ್ಲ, ಇದ್ರಲ್ಲಿ ಹಾಕಿ ಸರ್ವ್ ಮಾಡೋಕ್ಕೆ ಕೂಡ ಟೇಬಲ್ ಮೇಲೆ ಇಟ್ಟರೆ ಮಸ್ತ್ ಕಾಣುತ್ತೆ. ಇದು ಪ್ರೈಸ್ ತುಂಬ ಕಡಿಮೆ, ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಬರೀ 100 ರುಪೀಸ್ ಪೇರ್ ಇದು. ಓಕೆನಾ? 100 ರುಪೀಸಿಗೆ ಪೇರ್ ನಾನು ತೊಗೊಂಡಿದ್ದು. Worth it, worth it, worth it. So ಸಖತ್ ಹ್ಯಾಪಿ ಪರ್ಚೇಸ್ ಅಂತಲೇ ಹೇಳ್ಬೋದು ಇದು ನನಗೆ. ಸೊ ಸಖತ್ ಖುಷಿ ಆಯಿತು. ಇದು ಒಂದು ಪೇರು ತುಂಬ ಇಷ್ಟ ಆಗಿದೆ. ಮೇ ಬಿ ಇನ್ನೂ 2 ತರಬೇಕು ಅಂತ ಆಸೆ ಆಗಿದೆ, ಅದು ಇನ್ನೂ 2 ತೊಗೊಬರ್ತೀನಿ. ಹಾಗೆ ಇದ್ರಲ್ಲಿ ದೊಡ್ಡ ಸೈಜ್ ಸಿಕ್ಕಿದ್ರೆ ತೊಗೊಬರ್ತೀನಿ. ಓಕೆನಾ? ಸೊ ನನಗೆ ಎಷ್ಟು ಸ್ಪೇಸ್ ಇದೆ ನೋಡ್ತೀನಿ. ಸ್ಪೇಸ್ ಇದ್ದರೆ ಮಾತ್ರ ನಾನು ಬೈ ಮಾಡೋದು. ನಾನು ಯಾವುದೋ ಅನ್ನೆಸಿಟಿ ಬೈ ಮಾಡಲ್ಲ, ಆಮೇಲೆ ಜಾಸ್ತಿ ಕೂಡ ಬೈ ಮಾಡಲ್ಲ. ಓಕೆ, ಅದಾದಮೇಲೆ ನೆಕ್ಸ್ಟ್ ತಂದಿರೋ ಗ್ಲಾಸ್ ಐಟಮ್ಸ್ ಏನು ಗೊತ್ತಾ? ಈ ಜಾರ್ಸ್. ಇದು ಅಷ್ಟೇ ತುಂಬ ಕಡಿಮೆ ರೇಟಿಗೆ ಸಿಕ್ಕಿರೋದು. ನಾನು ಹೇಳಿದ್ನಲ್ಲ, ನಾನು ಬೈ ಮಾಡೋಕ್ಕೆ 6 ತಿಂಗಳ ಟೈಮ್ ತೊಗೊಂಡಿದ್ದೀನಿ. ಇದಿಷ್ಟು ಇಷ್ಟೇ ಇಷ್ಟು ಪ್ರಾಡಕ್ಟ್ಸ್ ಬೈ ಮಾಡೋಕ್ಕೆ ಇಷ್ಟೇ ಅಂತ ಅನ್ಸ್ಬೋದು ನಿಮಗೆ. ಇಷ್ಟು ಸಾರಿ, ನನ್ನ ಪ್ರಕಾರ ಇಷ್ಟು ಬೈ ಮಾಡೋಕ್ಕೆ 6 ತಿಂಗಳು ಟೈಮ್ ತೊಗೊಂಡಿರೋದು ದೊಡ್ಡ ವಿಷಯ. ಯಾಕಂದರೆ ನೋಡ್ತೀನಿ, ನನಗೆ ಹೋದಾಗ ಚೆನ್ನಾಗಿ ಸಿಕ್ಕಿದಾಗ ಮಾತ್ರ ಬೈ ಮಾಡ್ತೀನಿ. ಆ ಜಾಗ ಖಾಲಿ ಇದೆ ನನಗೆ ಬೇಕು ಅಂತ ತುಂಬ ಬೈ ಮಾಡಲ್ಲ. ಸೊ ಈ ಥರದ್ದು ಸೆಟ್ ಆಫ್ 4. ಓಕೆನಾ? ತುಂಬ ದಿವಸ ಆಯಿತು, ಕೆಲವೊಂದು ಖಾಲಿನೇ ಇಟ್ಟಿದ್ದೀನಿ, ಇರಲಿ ವಿಡಿಯೋ ಮಾಡಿದ್ಮೇಲೆ ತುಂಬೋಣ ಅಂತ. ಇದು ಒಂದು, ಇದೊಂದು. ಇದು ನೋಡಿ ಸ್ವಲ್ಪ ಫಿಲ್ ಮಾಡಿದ್ದೀನಿ, ಇದರಲ್ಲಿ ಸಬ್ಜಾ ಸೀಡ್ಸ್ ಇದೆ. ಸೆಟ್ ಆಫ್ 4, ಇದು ಅಷ್ಟೇ ಜಸ್ಟ್ 100 ರುಪೀಸ್. ಇದು ಸ್ಪಾರಲ್ಲೇ ತೊಗೊಂಬಂದಿರೋದು. ಸೆಟ್ ಆಫ್ 4ಗೆ 100 ರುಪೀಸು. ಆಮೇಲೆ ಇದು ಕೂಡ ಏರ್ ಟೈಟ್ ಇದೆ. ಈ ಇದು ಕಿಸಾನ್ ಜಾಮ್ ಎಲ್ಲ ಬರುತ್ತಲ್ಲ ಲಿಡ್ಡು, ಆ ಥರ ಲಿಡ್ಡು, ಇದು ಕೂಡ ಚೆನ್ನಾಗಿದೆ.
ಓಕೆ, ಆಯಿತು. ಹಾಗೆಯೇ ಈ ಬಾಟಲ್ಸ್, ಇದು ಕೂಡ ಗಾಜಿನ ಬಾಟಲ್ಸ್. ನಾನು ಹೇಳಿದ್ನಲ್ಲ, ಗಾಜಿನ ಬಾಟಲ್ಸ್ನ ನಾನು ತೊಗೋಬೇಕು ಅಂತ ತುಂಬ ಇಷ್ಟ ಇತ್ತು, ಬಟ್ ಮೇಂಟೈನ್ ಮಾಡೋದು ಕಷ್ಟ ಅಂತ ತೊಗೊಂಡಿರಲಿಲ್ಲ. ಹಾಗೆ ನಂಗೆ ಸ್ಪೇಸು ಅಷ್ಟಿರಲಿಲ್ಲ, ಹಾಗಾಗಿ ತೊಗೊಂಡಿರಲಿಲ್ಲ. ಬಟ್ ಈ ಸರಿ ತೊಗೊಂಡಿದ್ನಿ. ಇದೆಲ್ಲ ನಾನು ಸ್ಪಾರಲ್ಲಿ ಬೈ ಮಾಡಿದ್ದು. ಇನ್ನೂ ಒಳ್ಳೆ ಕ್ವಾಲಿಟಿದು ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಂದುಬಿಟ್ಟು ಅಮೆಜಾನ್ನಲ್ಲಿ ಸಿಗುತ್ತೆ, ಬೋರೋಸಿಲ್ದೆಲ್ಲ. ಬಟ್ ನಾನು ಅದನ್ನ ಈಗಲೇ ಬೈ ಮಾಡಲ್ಲ, ಏಕೆಂದರೆ ನನಗೆ ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ ನಾನು ನೋಡಬೇಕು. ಸೊ ಇದೆಲ್ಲ ನಾನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನೋಡೋಣ, ಇನ್ನೊಂದು 2-3 ಇಯರ್ಸ್ ಬಿಟ್ಟು ಆಮೇಲೆ ಒಳ್ಳೇದೇ ತೊಗೊಳ್ಳೋಣ ಅಂತಂದ್ಬಿಟ್ಟು ಫಸ್ಟ್ ಇದನ್ನು ಮೇಂಟೈನ್ ಮಾಡೋಣ ಅಂತ ಎಲ್ಲ ಸ್ಪಾರಲ್ಲಿ ತಂದೆ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಇದು ಕೂಡ ಏರ್ ಟೈಟ್ ಇದೆ. ಈಗಂತೂ ಈ ಥರ ಪ್ರಾಡಕ್ಟ್ಸ್ ಎಲ್ಲ ಕಡೆ ಬರ್ತಾ ಇದೆ, ನೀವು ಆರಾಮಾಗೆ ಬೈ ಮಾಡ್ಬೋದು. ಸೂಪರ್ ಮಾರ್ಟ್ಗಳಿಗೆ ಹೋದರೆ ಗೊತ್ತಾಗುತ್ತೆ ನಿಮಗೆ, ಓಕೆನಾ. ಇದು ಬಂದುಬಿಟ್ಟು 130 ರುಪೀಸ್ಗೆ ಪೇರ್. ಸೊ ನಾನು 2 ಪೇರ್ ತೊಗೊಂಡಿದ್ದೀನಿ, 260 ರುಪೀಸು. ಸೊ 2 ಪೇರ್ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಆನ್ಲೈನಲ್ಲಿ ತರಿಸಿರೋದು. ಸೊ ಓಪನ್ ಮಾಡಿ ನೋಡಿದ್ದ ನನ್ನ ಮಗನಿಗೆ ಕ್ಯೂರಿಯಾಸಿಟಿ ಜಾಸ್ತಿ, ಫಸ್ಟಿಗೆ ಓಪನ್ ಮಾಡಿಬಿಡ್ತಾನೆ. ಇದು ಯಾವುದ್ರಲ್ಲಿ ತರಿಸಿದ್ದು, ಲೇಬಲೇ ತೆಗೆದ ಮರ್ತೇ ಹೋಗ್ಬಿಟ್ಟಿದೆ ನನಗೆ. ಫ್ಲಿಪ್ಕಾರ್ಟ್, ಅಮೆಝಾನಾ, ಥಿಂಕ್ ಫ್ಲಿಪ್ಕಾರ್ಟ್ ಅನಿಸುತ್ತೆ. ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು. ಟಿಶ್ಯೂ ಹೋಲ್ಡರು ಚೆನ್ನಾಗಿದೆ, 160 ರುಪೀಸು. ಒಂಥರ ಫ್ಯಾನ್ಸಿಯಾಗಿ ಚೆನ್ನಾಗಿದೆ. ಬಟ್ ನನಗೆ ಈಗ ಏನು ಅನ್ನಿಸ್ತು ಅಂದರೆ, ಅಲ್ಲಿ ತುಂಬ ಸ್ಟಡಿ ಇದೆ, ಗಟ್ಟಿ ಇದೆ, ಡೆಲಿಕೇಟ್ ಇಲ್ಲವೇ ಇಲ್ಲ, ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ. ಇಲ್ಲಿ ಟಿಶ್ಯೂಸ್, ಒಂದು ಪ್ಯಾಕೆಟ್ ಟಿಶ್ಯೂನ ಆರಾಮಾಗಿ ಇಡ್ಬೋದು. ನನಗೆ ಕಲರ್ ಯಾಕೋ ಈಗ ಬೋರ್ ಅನ್ನಿಸ್ತೆ. ಡೈನಿಂಗ್ ಟೇಬಲ್ ಮೇಲೆ ಇಡೋಕ್ಕೆ ಚೆನ್ನಾಗಿದೆ, ಬಟ್ ನಾನು ಕಿಚನಲ್ಲಿ ಇಟ್ಕೊಂಡಿದ್ದೀನಿ, ಕಿಚನಲ್ಲೇ ಪ್ಲ್ಯಾನ್ ಮಾಡಿದ್ದೀನಿ ಇಟ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು. ಒಂದು ನನ್ನ ಮಗ ತೆಗೆದು ಆಲ್ರೆಡಿ ನಿನ್ನೆ ಇಟ್ಟಿದ್ದ, ಮತ್ತು ನಾನು ತೆಗೆದಿಟ್ಟಿದ್ದೆ. ಇದಕ್ಕೆ ಸ್ಪ್ರೇ ಪೇಂಟ್ ಮಾಡೋಣ ಗೋಲ್ಡ್ ಕಲರ್ ಅಂತಂದ್ಬಿಟ್ಟು. ನಮ್ಮದು ಕಿಚನ್ ಕೌಂಟರ್ ಟಾಪ್ ಬ್ಲ್ಯಾಕ್ ಇದೆ ಅಲ್ಲ, ಇದು ಬ್ಲ್ಯಾಕ್ ಕಾಣ್ತಾ ಇದೆ ಅದಕ್ಕೆ. ಸೊ ಇದು ತುಂಬ ಚೆನ್ನಾಗಿದೆ, ಟಿಶ್ಯೂ ಹೋಲ್ಡರು ಫ್ಯಾನ್ಸಿಯಾಗಿದೆ, ಬೇಕಾದರೆ ತರಿಸ್ಕೋಬೋದು, ತರಿಸ್ಕೊಳ್ಳಿ. 160 ರುಪೀಸ್ ಕೊಡ್ಬೋದು. ಇದು ಎಲ್ಲಿ ತೊಗೊಂಡಿರೋದು? ಫ್ಲಿಪ್ಕಾರ್ಟ್, ಅಮೆಝಾನ, ಮೀಶೋ ನಂಗೆ ಮರ್ತೋಗಿದೆ, ನೋಡ್ತೀನಿ ಚೆಕ್ ಮಾಡಿಬಿಟ್ಟು. ಸೊ ಇದು ಮೊಜಿಟೋ ಗ್ಲಾಸಸ್ಸು ಒಂದು ಸೆಟ್ಟು. ನನಗೆ ಅದು ಕೂಡ ಗಾಜಿಂದೇ ತೊಗೋಬೇಕಂತ ತುಂಬ ಇಷ್ಟ. ಆದರೆ ಗಾಜಿನ ಲೋಟಗಳು ತುಂಬ ಡೇಂಜರ್, ಮಕ್ಳಿಗೆ ಕೊಟ್ಟರೆ ಈಸಿಲಿ ಎತ್ತಾಕಿ ಒಡೆದಾಕ್ಬಿಡ್ತಾರೆ. ಸೊ ಹಂಗಾಗಿ ಈ ರೀತಿ ಮೊಜಿಟೋ ಗ್ಲಾಸಸ್ನ ತೊಗೊಂಬಂದಿದ್ದು. ಇದು ಆಲ್ರೆಡಿ ನೀವು ನೋಡಿರ್ತೀರ ನಾನು ಯೂಸ್ ಮಾಡಿರೋದು. ಸೊ ಇದು ಅಷ್ಟೇ ಯೂಸ್ ಮಾಡ್ತಾ ಇದ್ದೀವಿ. ತುಂಬಾ ಜ್ಯೂಸ್ ಇಡ್ಸುತ್ತೆ, ಚೆನ್ನಾಗಿದೆ, ಹಿಂಗೆ ಎತ್ತಾಕಿದ್ರು ಒಡೆದೋಗಲ್ಲ. ಸೊ ಹಂಗಾಗಿ ಇದೊಂದು ತೊಗೊಂಡ್ವಿ ಸೆಟ್ಟು. ಇದು ಅಷ್ಟೇ ಕಡಿಮೆ ರೇಟೆ, ಕಡಿಮೆ ಮೀನ್ಸ್ ಅರೌಂಡ್ 200 ರುಪೀಸ್ ಏನೋ ಬೀಳುತ್ತೆ. ಕಡಿಮೆ ಅಂದರೆ ಕಡಿಮೆ ಅಲ್ಲ. ಗಾಜಿನ ಲೋಟಗಳು ತರಬೇಕು, ನೋಡೋಣ, ತಂದುಬಿಟ್ಟು ಅದನ್ನೇನಾರ ಇನ್ ಕೇಸ್ ತಂದರೆ ಶೇರ್ ಮಾಡ್ತೀನಿ. ಓಕೆ, ಅದಿಷ್ಟ ಆಯಿತು. ಚೆನ್ನಾಗಿದೆ. ಮಕ್ಕಳಿರೋ ಮನೇಲಿ ಈ ರೀತಿ ಗ್ಲಾಸಸ್ನ ಯೂಸ್ ಮಾಡ್ಬೋದು. ಸೆಟ್ ಆಫ್ 6 ಬರುತ್ತೆ, ತುಂಬಾ ಚೆನ್ನಾಗಿದೆ. ಓಕೆ, ಅದಾದಮೇಲೆ ಇದು ಬಂದುಬಿಟ್ಟು ಮೀಶೋದಲ್ಲಿ ತರಿಸಿರೋದು. ಓಕೆ, ಕಾಣಿಸ್ತಿದೆ ಅಲ್ಲ ನಿಮಗೆ ಮೀಶೋ ಸಿಂಬಲ್? ಮೀಶೋದಲ್ಲಿ ತರಿಸಿರೋದು ಇದು.
ಕಿಚನ್ಗೆ ಆಮೇಲೆ ಬಾತ್ರೂಮ್ಗೆ ಎಲ್ಲ ಯೂಸ್ ಮಾಡುವಂಥ ರ್ಯಾಕ್ಸ್ ಇರುತ್ತಲ್ಲ, ಇದು ನನಗೆ ಕಿಚನಲ್ಲಿ ಯೂಸ್ ಮಾಡೋಕ್ಕೆ ಬೇಕಿತ್ತು. ಇದು ಜೆಲ್ ಇಡೋಕ್ಕೆ, ಆಮೇಲೆ ಸ್ಕ್ರಬ್ಬರೆಲ್ಲ ಇಡೋಕ್ಕೆ ಬೇಕಿತ್ತು. ಒಂದು ಬೇಕಿತ್ತಷ್ಟೇ, ಬಟ್ ನನಗೆ ಒಂದ್ರದ್ದು ಪ್ರೈಸು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಆಮೇಲೆ ಏನೋ ಅಷ್ಟು ಸರಿಯಾಗಿ ಸಿಗಲಿಲ್ಲ. ಸೊ ಹಂಗಾಗಿ ನಾನು ಸೆಟ್ ಆಫ್ 4 ತೊಗೊಂಡಿದ್ದೀನಿ. ಈ ಥರ 4 ಕಂಪಾರ್ಟ್ಮೆಂಟ್ಸ್ ಇದೆ. ಇದು ಬಂದುಬಿಟ್ಟು 240 ರುಪೀಸ್ ಅಂತ ಅಂದ್ಕೊತೀನಿ, ಓಕೆನಾ? 240 ರುಪೀಸಾ 210 ರುಪೀಸು ಏನೋ ಇದೆ. ಇದು ಮೀಶೋದಲ್ಲಿ ತರಿಸಿದ್ದು, ಚೆನ್ನಾಗಿದೆ ಕ್ವಾಲಿಟಿ, ಕೊಡ್ಬೋದು. ಅಲ್ಲಿಗೆ ಒಂದಕ್ಕೆ ಒಂದು 50 ರುಪೀಸ್ ಸಮಥಿಂಗ್ ಬೀಳುತ್ತೆ. ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ಈ ಥರ ಬೆಂಡ್ ಆಗುತ್ತೆ, ಬಟ್ ಸ್ಟಿಲ್ ಸ್ಟಡಿ ಆಗಿರುತ್ತೆ. ವಿತ್ ಅಡೆಸಿವ್ ಹುಕ್ಸ್ ಕೊಟ್ಟಿದ್ದಾರೆ, ಅವರೇ ಕೊಟ್ಬಿಟ್ಟಿದ್ದಾರೆ. ಆರಾಮಾಗಿ ಗೋಡೆಗೆಲ್ಲ ಅಂಟಿಸ್ಬೋದು. ಇದು ಚೆನ್ನಾಗಿ ನಿಲ್ಲತ್ತೆ, ಓಕೆನಾ? ಸೊ ಇದಿಷ್ಟು ಪ್ರಾಡಕ್ಟ್ನ ನಾನು ಕಿಚನ್ makeoverಗೆ ಅಂತ ತರಿಸಿದ್ದೀನಿ. ಆದಷ್ಟು ಬೇಗ ಕಿಚನ್ನ makeover ಮಾಡಿಬಿಟ್ಟು ಅದರ ವಿಡಿಯೋ ಕೂಡ ಹಾಕ್ತೀನಿ. ಇನ್ನೇನು ಹಬ್ಬ ಬಂತಲ್ಲ, ಸೊ ಆವಾಗ ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಅದ್ರ ಜೊತೆಗೆ ಇದನ್ನೆಲ್ಲ ಅರೇಂಜ್ ಮಾಡಿಬಿಟ್ಟು ಅದರ ವಿಡಿಯೋ ಹಾಕ್ತೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ please do like, share and subscribe.